ಗುರುವರಿಯ
ಅಯ್ಯ,
ಪಂಡಿತ ಶಿರೋಮಣಿ ಅಂತ ಹೇಳಿದರೆ ದ್ರೋಣರ ಹೆಸರೇ ಆ ಸಾಲಲ್ಲಿ ಬರ್ತದೆ ಮೊದಲು. ಧನುರ್ವೇದದಲ್ಲಿ ವರ್ತಮಾನದಲ್ಲಿ ಭೂಲೋಕದಲ್ಲಿ ಅಗ್ರಮಾನ್ಯ ಪಂಕ್ತಿಯಲ್ಲಿರುವ ಗುರುಗಳು ಯಾರು ಅಂತ ಕೇಳಿದ್ರೆ ದ್ರೋಣಾಚಾರ್ಯರೇ, ಕುಂಭ ಸಂಭವ. ಗುರುಗಳೇ,
ಏನು?
ಅಧ್ಯಯನ ಅಧ್ಯಾಪನ ಇದೆರಡನ್ನೂ ತಾವು ಮಾಡುವುದಕ್ಕೆ ಅರ್ಹರಿರುವವರು, ಉಳಿದ ನಾಲ್ಕನ್ನು ಮಾಡುವವರು. ಯಾಕೆ ನೀವು ಬ್ರಾಹ್ಮಣರು? ಆದರೆ
ಏನು?
ಕಲಿತಿರುವುದನ್ನು ಇನ್ನೊಬ್ಬನಿಗೆ ಬೋಧಿಸುವುದಷ್ಟೇ ತಾನು ಮಾಡಬೇಕಾದ ಕೆಲಸ. ಬೋಧಿಸುವ ವಿಷಯವನ್ನು ಜೀವನಕ್ಕೆ ಅನ್ವಯ ಮಾಡುವುದು ಅಗತ್ಯ ಇಲ್ಲ ಅಂತ ಒಬ್ಬ ತಿಳಿದ್ರೆ ಪಂಡಿತತ್ವಕ್ಕೆ ಬೆಲೆ ಮೌಲ್ಯ ನಿರ್ಣಯಿಸಲ್ಪಡ್ತದೆಯೇ ಗುರುಗಳೇ? ಧನುರ್ವೇದವನ್ನು ಪಾರಂಗತರು ನೀವು, ಧನುರ್ವೇದವನ್ನು ನಮಗೆ ದಾರೆ ಎರೆದಿದ್ದೀರಿ. 105 ಮಂದಿ ಕೌರವ ಪಾಂಡವರು ಇವತ್ತು ಬಳಸುತ್ತಾ ಇರುವಂತಹ ಯುದ್ಧ ವಿದ್ಯೆ ನಿಮ್ಮ ಕೊಡುಗೆ. ಆದರೆ ಅದನ್ನು ಯಾವಾಗ, ಯಾರಲ್ಲಿ, ಎಷ್ಟು, ಹೇಗೆ, ಯಾಕೆ ಬಳಸಬೇಕೆನ್ನುವುದನ್ನು ನೀವೇ ಗುರುಪೀಠದಿಂದ ಹೊರಬರುವಾಗ ಹೇಳಿದ ಮಾತುಗಳು. ಯಾರು ದುರ್ಬಲನಾಗಿದ್ದಾನೋ, ಯಾರು ಆರ್ತನಾಗಿದ್ದಾನೋ, ಯಾರು ಸಂತ್ರಸ್ತನಾಗಿದ್ದಾನೋ ಅವರನ್ನು ರಕ್ಷಣೆ ಮಾಡುವುದಕ್ಕೆ ಈ ಕ್ಷಾತ್ರದ ವಿದ್ಯೆಯನ್ನು ಬಳಸಿ ಮಕ್ಕಳೇ ಅಂತ ಹೇಳಿದ್ರಿ ನೀವು. ಸುಮ್ಮನೆ ಇದ್ದ ಬದ್ದವರ ಮೇಲೆ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದರೆ ಬ್ರಹ್ಮಾಸ್ತ್ರದ ಮೌಲ್ಯವೇ ಕಡಿಮೆ ಆಗುವುದು, ಗುಬ್ಬಿದ್ದಲ್ಲ. ಗುರುವರ್ಯ,
ಏನು?
ಕೌರವನೊಂದಿಗೆ ಇದ್ದಾಗ ನೀವು ಹೇಳ್ತೀರಿ, ನಾನು ಕಣ್ಣೆಟ್ಟದ್ದು ಗಂಧದ ಗಿಡ, ಅದು ಕುರುಚಲಾಯಿತು.
ಏನು ಮಾಡೋಣ ಹೇಳು
ಗುರುಗಳೇ? ನೆಟ್ಟದ್ದು ಗಂಧದ ಗಿಡ ಅಂತ ಕುರುಚಲ ಆದ ಮೇಲೆ ಚೆನ್ನಾಗಿ ಕೃಷಿ ಮಾಡುವವನಾದ್ರೆ ಕಳೆಯನ್ನು ಕಿತ್ತು ತೆಗೆಯುವುದಿಲ್ವೇ? ಒಂದು ಇಲ್ಲ ಅಂತಾದ್ರೆ ಆ ಕಳೆಯನ್ನೇ ನಗಣ್ಯ ಮಾಡಿ ತನ್ನದ್ದಾಗಿರುವ ಮಾರ್ಗದರ್ಶನವನ್ನೇ ವಿಜೃಂಭಿಸಿ ಭವಿಷ್ಯದ ಜೀವನವನ್ನು ಮೆರೆಸುವುದಕ್ಕೆ ಅವನು ಹಾತೊರೆಯುತ್ತಾನೆ. ನಿಮಗೆ ಸಾಧ್ಯ ಉಂಟು.
ಅನಿವಾರ್ಯತೆಗಳು, ಕಟ್ಟುಪಾಡುಗಳು, ಕಟ್ಟಿ ಹಾಕ್ತವೆ.
ವಯಸ್ಸಿನಲ್ಲಿ ಹಿರಿಯರು ನೀವು, ಜ್ಞಾನದಲ್ಲಿ ಗುರುಗಳು, ಸ್ಥಾನಮಾನದಲ್ಲಿ ಗುರುಗಳು. ಹರ ಮುನಿದರೂ ಗುರು ಕಾಯುವ, ಇದು ನಮಗೆ ಸಿಕ್ಕಿದ ಮಾತು ಕೃಪರಿಂದಲೂ ನಿಮ್ಮಿಂದಲೂ. ಹಾಗಾದರೆ ಕೌರವ ಮುನಿಯಲ್ಲಿ ಕೌರವನು ಉದ್ದಂಡತನದ ಹೆಜ್ಜೆಯನ್ನೇ ಮುಂದಿಡಲಿ, ನಿಮ್ಮಲ್ಲಿ ಮಾರ್ಗದರ್ಶನದ ದೀವಿಗೆ ಇತ್ತು. ನಿಮಗೆ ಮಾರ್ಗದರ್ಶನದ ಮೂಲಕವಾಗಿ ಕೌರವರನ್ನು ತಿದ್ದುವುದಕ್ಕೆ ಅಂದಿನಿಂದ ಇಂದಿನವರೆಗೂ ಅವಕಾಶ ಉಂಟು. ಸರಿಯಲ್ಲ ಅದು. ನಾನು ನಿನ್ನ ಗುರು ಹೇಳ್ತಾ ಇದ್ದೇನೆ.
ತರುಣಿಯೊಬ್ಬಳಿಗೆ ಮನಸ್ಸಿಲ್ಲ, ಸಾಂದರ್ಭಿಕವಾಗಿ ತಂದೆ ಒಪ್ಪಿದ ಬಳಿಕ ದಿಬ್ಬಣ ಹೊರಡುವ ಮೊದಲೇ ಅಭಿಪ್ರಾಯವನ್ನು ಚಂದ್ರಸೇನನು ನಿಮ್ಮಲ್ಲಿಗೆ ಕಳುಹಿಸಿದ್ದಾನೆ. ಅಂದ ಮೇಲೆ ಮುಂದೆ ಕಾರ್ಯಪ್ರವೃತ್ತರಾಗುವ ಮೊದಲು ಪ್ರಕರಣವನ್ನು ಅಲ್ಲಿಗೆ ಮುಗಿಸಿ ಕೌರವನ ಗೌರವ ಹೆಚ್ಚು, ನಿಮ್ಮ ಗೌರವದ ಹೆಚ್ಚುಗಾರಿಕೆ, ಚಂದ್ರವಂಶದ ಕೀರ್ತಿ ಬೆಳಗುವುದು, ಹಸ್ತಿನಾವತಿಯ ಆಡಳಿತದ ಮೆರುಗಿಗೆ ಮತ್ತೊಂದು ಬೆಳಕು. ದೊಡ್ಡವರಾದವರು ಇದನ್ನಲ್ವೋ ಗುರುಗಳೇ ಮಾಡುವುದು? ಹಾಗಾದ್ರೆ ನೀವ್ಯಾಕೆ ಬಂದಿರಿ ಅಂತ ನಮ್ಮಲ್ಲಿ ಕೇಳಬಹುದು. ಚಂದ್ರಸೇನ ಕೌರವ ಇರುವ ಪ್ರಕರಣ ನೀವ್ಯಾಕೆ ಕಾಡಿನಲ್ಲಿದ್ದವರು ಬಂದಿರಿ? ಕಾರಣ ಇಲ್ಲದೆ, ಆಮಂತ್ರಣ ಇಲ್ಲದೆ ನಿಮ್ಮ ಶಿಷ್ಯ ಅಥವಾ ನಿಮ್ಮ ಶಿಷ್ಯಂದಿರು 5 ಜನವು ನಾವು ಪ್ರವೇಶವೇ ಮಾಡುವುದಿಲ್ಲ ಗುರುಗಳೇ, ಇದು ನಿಮಗೆ ತಿಳಿದ ಸತ್ಯ.
ಓಹೋ.
ಹಾಗೆ ನಮಗೆ ಏನು ಇದರಲ್ಲಿ ನಮಗೆ ಬಂದಿದೆ ದೂರು.
ಯಾರಿಂದ?
ಯಾವಳು ಆ ಹುಡುಗಿಯೋ ಅವಳಿಗೆ ಸಂತೃಪ್ತಳಾಗಿದ್ದಾಳೆ. ನನಗೆ ಅಪ್ಪನು ನನ್ನನ್ನು ರಕ್ಷಿಸಲಾರದ ಸ್ಥಿತಿಯಲ್ಲಿದ್ದಾನೆ, ಕೌರವಾದಿಗಳು ಸೇನೆಯನ್ನು ತರುವ ಸ್ಥಿತಿಯಲ್ಲಿದ್ದಾರೆ, ನನ್ನ ಅಪ್ಪನನ್ನಾದರೂ ಬಂಧಿಸಿ ನನ್ನನ್ನು ಬಲಾತ್ಕಾರದಿಂದ ಕೊಂಡೊಯ್ಯುವುದಕ್ಕಿದ್ದಾರೆ, ನನ್ನ ಮನ ಒಡಂಬಡುವುದಿಲ್ಲ, ಹಾಗಾಗಿ ನನಗೆ ರಕ್ಷಣೆ ಕೊಡಬೇಕು. ಯಾವುದೇ ಕಾಲದಲ್ಲಾಗಲಿ ಓರ್ವಳು ಸ್ತ್ರೀ ತಾನು ವಿವಾಹಕ್ಕೆ ಒಪ್ಪುವುದಿಲ್ಲ ಅಂತ ಆದಾಗ ಮದುವೆ ಆದ ಮೇಲೆ ಜೀವನದಲ್ಲಿ ಜಿಗುಪ್ಸೆಯಾಗಿಯೋ ನಾನಾ ಕಾರಣಗಳಲ್ಲಿಯೋ ವಿರಸ ಆಗುವ ಬದಲು, ಸರಸ ಆಗ್ಲಿಕ್ಕೆ ಇಲ್ಲ ಅದು, ವಿರಸ ಆಗುವ ಬದಲು ಮೊದಲೇ ಅದನ್ನು ದೂರ ಮಾಡಿದರೆ ಚಂದ್ರವಂಶದ ಕೀರ್ತಿಯು ಹೆಚ್ಚುತ್ತದೆ. ಯಾಕಂದ್ರೆ ಈ ಹಿಂದೆಯೇ ನಮ್ಮಜ್ಜನ ಪ್ರಕರಣದಲ್ಲಿಯೇ ಕೆಲವರು ಆಡುತ್ತಾ ಇದ್ದಾರೆ, ಸತ್ಯವೋ ಸುಳ್ಳು ಅಂತ ನಾವದನ್ನು ವಿಮರ್ಶೆಗೆ ಹೋಗುವುದಿಲ್ಲ. ಯಾಕೆ ನಮ್ಮದೇ ಅದು, ನಮ್ಮದಾದ್ದರಿಂದ ಮೇಲೆ ಉಗುಳಿದ್ರೆ ನಮ್ಮ ಮುಖಕ್ಕೆ ಬೀಳುವುದು. ಆದ್ರೆ ಲೋಕದಲ್ಲಿ ಒಂದು ಬದಿಯಿಂದ ಹೇಳ್ತಾ ಇದ್ದಾರೆ, ಭೀಷ್ಮರು ಅಂಬಿಕೆ ಅಂಬಾಲಿಕೆಯರ ಅಂಬೆಯರ ಪ್ರಕರಣದಲ್ಲಿ ಮತ್ತೊಮ್ಮೆ ಹಸ್ತಿನಾವತಿಯಲ್ಲಿ ಒಲ್ಲದ ಮನಸ್ಸಿನ ಹುಡುಗಿಯರನ್ನು ತಂದು ಅಥವಾ ಹುಡುಗಿಯನ್ನು ತಂದು ಪ್ರಕರಣ ವಿಪರೀತಕ್ಕೆ ಹೋಗುವ ಬದಲು ನಿಮಗೆ ಜೀವನಾನುಭವ ಇರುವುದರಿಂದ, ನಿಮ್ಮ ಪಂಡಿತತ್ವದ ಮೆರುಗು ಇರುವುದರಿಂದ ಕೌರವನಿಗೆ ಬುದ್ಧಿ ಹೇಳಿ ಅವನನ್ನು ತಡೀಬೋದಿತ್ತಲ್ಲ ಗುರುಗಳೇ, ಯಾಕೆ ನೀವು ಬಂದ್ರಿ?
ಏನು?